ನಾನು ಎಲ್ಲ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರಿಗಳಿಗೆ ಹೇಳಿದ್ದೀನಿ ಜಿಲ್ಲಾ ಮಟ್ಟದ ರಿವ್ಯೂ ಮೀಟಿಂಗ್ ಮಾಡಬೇಕು ಮತ್ತು ಜನಸ್ಪಂದನ ಕಾರ್ಯಕ್ರಮ ಮಾಡಬೇಕು ಮತ್ತು ನಾನು ಕೂಡ ಇಲ್ಲೆಲ್ಲಿ ಹೋಗ್ತೀನಿ ಅಲ್ಲೆಲ್ಲ ಕಡೆ ರಿವ್ಯೂ ಮೀಟಿಂಗ್ ಮಾಡ್ತೀನಿ ಜಿಲ್ಲಾ ಮಟ್ಟದ ಅದು ಎರಡು ದಿನ ಮಾಡಿದ್ದೀವಿ ನಿನ್ನೆ ಮೊನ್ನೆ ಎರಡು ದಿನ ಜಿಲ್ಲಾಧಿಕಾರಿಗಳು ಸಿಇಓಗಳು ಸೆಕ್ರೆಟರಿಗಳು ಅವರೆಲ್ಲ ಮೀಟಿಂಗ್ ಮಾಡಿದ್ದೀವಿ ಮೀಟಿಂಗ್ ಮಾಡಿ ಎಲ್ಲ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿದ್ದೀವಿ ರಾಮನಗರದ ಜಿಲ್ಲೆಯ ಹೆಸರು ಬಂತಾವಣೆ ವಿಚಾರದಲ್ಲಿ ರಾಮನಗರದ ಜಿಲ್ಲೆ ಎಲ್ಲ ಮುಖಂಡರುಗಳು 얘ನೇ ಬಂದಿದ್ರು ಯು ಕೆ ಶಿವಕುಮಾರ್ ನಾಯಕರ ನಮಗೆ ಮೊದಲಿಂದ ನಾವು ಬೆಂಗಳೂರು ಅಂತ ಇದ್ದೀವಿ ಅದರಿಂದ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮಾಡಬೇಕು ಅಂತ ಬದಲಾವಣೆ ಮಾಡಬೇಕು ನಾನು ಹೇಳ್ದೆ ಕ್ಯಾಬಿನೆಟ್ ನಲ್ಲಿ ಇಟ್ಟು ತೀರ್ಮಾನ ಮಾಡಿ ಡಿಸಿಶನ್ ಮಾಡಬೇಕಾಗುತ್ತೆ ಕ್ಯಾಬಿನೆಟ್ ಅಂತ ಇಡ್ತೀನಪ್ಪಾ

ಅಧಿಕಾರ ಕೊಡೋರು ಯಾರು ನಾನೇ ಚೀಫ್ ಮಿನಿಸ್ಟರ್ ಆಗ್ಬಿಡ್ತೀನಿ ಅಂದ್ರೆ ಆಗಕ್ಕಾಗತ್ತ ನಾವು ಐದು ವರ್ಷ ವಿರೋಧ ಪಕ್ಷದಲ್ಲಿತ್ತು ಐದು ವರ್ಷ ಮೇಲೆ ಜನರ ಆಶೀರ್ವಾದ ಪಡ್ಕೊಂಡು ಅಧಿಕಾರಕ್ಕೆ ಬಂದಿದ ನೂರ್ ಮೂವತ್ತಾರು ಸೀಟ್ ಗೆದ್ದು ಜನ ಆಶೀರ್ವಾದ ಮಾಡಿ ಗೆದ್ದಿದ್ದಾರೆ ಕುಮಾರಸ್ವಾಮಿ ಆಶೀರ್ವಾದ ಮಾಡಿದಾರ ಚೀಫ್ ಮಿನಿಸ್ಟರ್ ಆಗುವಂತ ಆಶೀರ್ವಾದ ಮಾಡಿದಾರ ಅವ್ರಿಗೆ

ಇಲ್ಲ ಕೊಟ್ಬಿಟ್ಟು ಬಂದಿದ್ದೀವಿ ಅವರು ನಾವು ಹೇಳ್ದದಕ್ಕೆಲ್ಲ ನಾವು ಅಧಿಕಾರಿಗಳ ಜೊತೆ ಮಾತಾಡ್ತೀವಿ ಪರಿಶೀಲನೆ ಮಾಡ್ತೀವಿ ನಿಮ್ಮ ಮನವಿಯನ್ನು ಗಂಭೀರವಾಗಿ ಪರಿಗಣಿಸ್ತೀವಿ ಅಂತ ನೋಡೋಣ

ಸಿ ನೋಡ ಅವ್ರಿಗೆಲ್ಲ ಕರೆದು ಮಾತಾಡಿದ್ದೀನಿ ಎಲ್ಲ ಮೀಟಿಂಗ್ ಮಾಡಿದ್ದೀನಿ ಅವ್ರಿಗೆಲ್ಲ ಸಮಸ್ಯೆಗಳು ಕರ್ನಾಟಕದಲ್ಲಿರ್ತಕ್ಕಂಥ ಹೇಳಿದ್ದೀನಿ ಅವರು ಅವ್ರ ಮೇಲೆ ಎಲ್ರ ಮೇಲೆ ವಿಶ್ವಾಸ ಇದೆ ನೋಡೋಣ ಈಗ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆ ಬಗ್ಗೆ ರಿಸರ್ವೇಶನ್ ಆಗಬೇಕು ರಿಸರ್ವೇಶನ್ ಮಾಡಿ ಕೋರ್ಟ್ನಲ್ಲಿ ಇದೆ ಮುಂದೆ ಇದೆ ಬಿಬಿಎಂಪಿ ಸುಪ್ರೀಂ ಕೋರ್ಟ್ ಮುಂದೆ ಹೈಕೋರ್ಟ್ ಮುಂದೆ ಕರ್ನಾಟಕ ಹೈಕೋರ್ಟ್ ಮುಂದೆ ಕೋರ್ಟ್ನವ್ರು ಏನು ಡೈರೆಕ್ಷನ್ ಇಶ್ಯೂಸ್ ತಿಳ್ಕೋಬೇಕು ಒಂದು ಎರಡ್ ಸಾವಿರದ ಅಕ್ಟೋಬರ್ ತಿಂಗಳಲ್ಲೇ ಈ ಫಿಫ್ಟಿ ಫಿಫ್ಟಿ ಸೈಟ್ ಕೊಡಬೇಡಿ ಅಂತ ಹೇಳಿದ್ದಾರೆ ಅದಾದ್ಮೇಲೆ ಕೊಟ್ಟಿದ್ದಾರೆ ಕೆಲವರು ಅದರ ಬಗ್ಗೆ ತನಿಖೆ ನಡೀತಾರೆ ಇನ್ನೊಂದು ನಮ್ಮದನ್ನ ಇಶ್ಯೂ ಮಾಡಬೇಕು ನನ್ನ ಇಶ್ಯೂ ಮಾಡಬೇಕು ಅಂತ ಹೊರಟಿದ್ದಾರೆ ಈಗಾಗಲೇ ಮಾದೇವಪ್ಪ ಹೇಳಿದ್ದಾರೆ ಬೇರೆಯವರೆಲ್ಲ ಹೇಳಿದ್ದಾರೆ ದೇರ್ ಇಸ್ ನೋ ಇಶ್ಯೂ ಅಟ್ ಆಲ್ ಈಗ ನಾವು ವಿಜಯನಗರದಲ್ಲಿ ಕೊಡಿ ಅಂತ ಕೇಳಿದೀವ ಕೇಳಿದ್ದೀವಿ ಅಂದರೆ ನೀವು ನೋಡಿದೀರ ನಮ್ಮ ನನ್ನ ಹೆಂಡತಿ ಅರ್ಜಿ ನೋಡಿದ್ದೀರಾ ನೋಡಿಲ್ಲ ಸುಮ್ಮನೆ ನೀವು ಹೇಳ್ತೀರಿ ವಿಜಯನಗರದಲ್ಲಿ ಹೊಡಿ ಅಂತ ಕೇಳಿಲ್ಲ ಒಂದು ಕೇಸ್ ಒಂದು ಅದು ಬೇರೆ ಇದು ನಮ್ಮ ಜಮೀನನ್ನ ಇಲ್ಲಿಗಲ್ ಆಗಿ ಓವರ್ ಮಾಡ್ಕೊಂಡ್ಬಿಟ್ಟವ್ರ ಈಗ ನಿಮ್ಮ ಜಮೀನ ಟೇಕ್ ಓವರ್ ಮಾಡ್ಕೊಂಡಿದ್ರೆ ಏನು ಮಾಡ್ತೀನಿ ನೀನು ಆ ಟೈಮ್ ಮಾಡ್ತೀಯ ಅಲ್ವಾ ನಿಮ್ಮ ಜಿಮ್ ನಿಮ್ ಜಿಮ್ ಟೇಕ್ ಓವರ್ ಮಾಡ್ಕೊಬಿಟ್ರಿ ಏನು ಮಾಡ್ತೀರಿ ಕ್ಲೈಮ್ ಮಾಡ್ತೀರಿ ಅಲ್ವಾ ಅದೇ ಆಗಿರೋದು ಇಲ್ಲಿ ನಮ್ಮ ಜಮೀನ್ ನಮ್ಮ ಜಮೀನಿಗೆ ಪರಿಹಾರ ಕೊಡಿ ಅಂತ ಕೇಳಿದ್ದಾರೆ ಅವರು ವಿಜಯನಗರದಲ್ಲಿ ಕೊಟ್ಟಿದ್ದಾರೆ ಜಮೀನನ್ನು ಅದು ಆಮೇಲೆ ನಾವು ಟೇಕ್ ಓವರ್ ಮಾಡ್ಕೊಂಡಿರೋದು ಇಲ್ಲಿಗಲ್ಲಾಗಿ ತಪ್ಪು ಅಂತ ಮೂಡೋದವ್ರೆ ಒಪ್ಕೊಂಡಿದ್ದಾರೆ ಒಪ್ಕೊಂಡಿದ್ದಾರೆ ಇಶ್ಯೂ ನಾನು ಐ ನಾಟ್ ಆಸ್ಕಿಂಗ್ ವಿಜೇಂದ್ರ ವಿಜೇಂದ್ರ ಪೊಲಿಟಿಕಲ್ ಆಗಿ ಮಾಡ್ತಾ ಇದ್ದಾರೆ ಅದು ಎಂಕ್ವೈರಿ ಮಾಡಿಸ್ತಾ ಇದ್ರಿ ಇಬ್ರು ಎರಡು ಇಬ್ರು ಐ ಎ ಎಸ್ ಆಫೀಸರ್ ಕೇಳಿ ಎಂಕ್ವೈರಿ ಮಾಡಿಸ್ತಾ ಇದ್ದೀವಿ ಅದು ಏನು ತನಿಖೆಯಾಗಿ ಏನು ರಿಪೋರ್ಟ್ ಬರ್ತದೆ ನೋಡೋಣ ತನಿಖೆಯಾಗಿ ರಿಪೋರ್ಟ್ ಬಂದು ಕಾನೂನು ಬಾಹಿರವಾಗಿ ಆಗಿದ್ರೆ ಡೆಫಿನೆಟ್ ಆಗಿ ನೂರಕ್ಕೆ ನೂರು ಆಕ್ಷನ್ ತಗೋತೀವಿ ನಂಬರ್ ಒನ್ ನಂಬರ್ ಟೂ ಈಗ ಬಿ ಜೆ ಪಿಯವರು ಮಾಡ್ತಾ ಇರತಕ್ಕಂಥದ್ದು ರಾಜಕೀಯವಾಗಿ ಮಾಡ್ತಾ ಇದ್ದಾರೆ ಅಷ್ಟೇ ಸಹ ಇಲ್ಲಿ ಬಂದು ಪ್ರತಿಭಟನೆ ಮಾಡ್ತೀವಿ ಎಲ್ಲಿ ಮನೆ ಬೇಕು ಹಾಕಿದ್ರು ಆಮೇಲೆ ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡಿದ್ರು ಈಗ ರಾಜಕೀಯವಾಗಿ ಅವರು ಮಾಡ್ತಾ ಇದ್ದಾರೆ ಮಾಡ್ಲಿ ಪಾಪ ನಾವು ಅದಕ್ಕೆ ಅಸೆಂಬ್ಲಿ ಶುರು ಆಗುತ್ತೆ ಹದಿನೈದನೇ ತಾರೀಖು ಆ ರೈಸ್ ಆದ್ರೆ ಡೆಫಿನೇಟ್ ಆಗಿ ಉತ್ತರ ಕೊಡ್ತೀವಿ ನಾವು ಸರ್ ಇದು ಅನು ಆದೇಶಗಳಾಗಿದೆ ಸರ್ ಇದು ಇಲ್ಲಪ್ಪ ಅದಕ್ಕೆ ಇನ್ಕ್ವೈರಿ ಮಾಡಿರೋದು ಅವೆಲ್ಲನೂ ಈಗ ಅಮಾನತ್ ಒಬ್ಬರು ಮಾತಾಡ್ರಿ ಅಮಾನತ್ನಲ್ಲಿ ಇಟ್ಟು ತನಿಖೆ ಮಾಡಿಸ್ತಾ ಇದ್ದೀವಿ ಇಬ್ರು ಇಬ್ರು ಇಬ್ಬರು ಐ ಎ ಎಸ್ ಆಫೀಸರ್ ತನಿಖೆ ಮಾಡಿಸ್ತಾ ಇದ್ದೀವಿ ಒಂದು ತಂಡ ರಚನೆ ಮಾಡಿದ್ದೀವಿ ಅವರು ಏನು ವರದಿ ಕೊಡ್ತಾರೆ ಆ ವರದಿ ಕಾನೂನು ಬಾಹಿರವಾಗಿದ್ರೆ ಕಾನೂನು ಬಾಹಿರವಾಗಿ ಹಂಚಿಕೆ ಆಗಿದ್ರೆ ನೂರಕ್ಕೆ ನೂರು ಕ್ರಮ ತಗತೀವಿ ಇಲ್ಲ ಕಾನೂನು ಮಾಡ್ಬೇಕು ಅಂತ ಈಗ ಹಿಂದೇನೆ ಇದು ಚರ್ಚೆ ಆಗಿತ್ತು ಕುಂಟರಾಮಣ್ಣವರು ಮೆಂಬರ್ ಇದ್ರಲ್ಲ ಅವರು ರಾಮಣ್ಣ ಅಂತ ರಾಮಣ್ಣ ಅವ್ರಿದ್ದಾಗ ಚರ್ಚೆ ಆಗಿತ್ತು ಒಂದ್ಸರಿ ಮೆಂಬರ್ಗಳನ್ನ ಎಮ್ ಎಲ್ ಎಗಳಿರ್ಬೇಕಾ ಎಮ್ ಎಲ್ ಸಿಗಳಿರ್ಬೇಕಾ ಅಂತ ಸೊ ಅದ್ರ ಬಗ್ಗೆ

ನಮ್ ಪೊಲೀಸ್ನವರು ತನಿಖೆ ಮಾಡಕ್ಕಾಗಲ್ವ ನಮ್ ಪೊಲೀಸ್ನವ್ರು ಇರೋದು ಯಾಕಪ್ಪ ನಾನು ಅನೇಕ ಸಿಬಿಐ ಕೊಟ್ಟಿದ್ದೀವಿ ಸಿಬಿಐನಲ್ಲಿ ನಲ್ಲಿ ನಮ್ ಸರ್ಕಾರ ಇದ್ದಾಗ ಕೊಟ್ಟಿದ್ದೀವಿ ಅವ್ರು ಯಾವ್ದಾದ್ರು ಕೊಟ್ಟಿದ್ರ ಯಾವ್ದು ಕೇಸ್ ಹೇಳಿ ಬಿಜೆಪಿಯವ್ರು ಕೊಟ್ಟ ಸರ್ಕಾರದಲ್ಲಿ ಇದ್ದಾಗ ಇಂಥದ್ ಬಿಜೆಪಿ ಸಿಬಿಐ ಕೊಟ್ಟಿದೀವಿ ಅಂತ ಅಲ್ಲ ಹೇಳ್ತಾ ನೀನು ಅವ್ರ ಅಧಿಕಾರದಲ್ಲಿದ್ದಾಗ ಸಿಬಿಐ ಕೊಟ್ಟಿರ್ತಕ್ಕಂಥ ನಮ್ಮ ಪೊಲೀಸ್ನವ್ರು ತನಿಖೆ ಮಾಡಕ್ ಅವ್ರ ಕೈಲಿ ಈಗ ಸೂದ್ ಇದಾರೆ ಡೈರೆಕ್ಟರ್ ಆಫ್ ಸಿಬಿಐ ಅವ್ರು ಎಲ್ಲಿ ಎಲ್ಲಿ ಪೊಲೀಸ್ನವರು ಅವರು ಕರ್ನಾಟಕದಲ್ಲಿ ಡಿ ಜಿ ಆಗಿದವರಲ್ವಾ ಅವರೇ ಡೈರೆಕ್ಟರ್ ಆಫ್ ಸಿಬಿಐ ನಮ್ಮ ಪೊಲೀಸ್ನವ್ರಿಗೆ ನಮ್ಮ ಪೊಲೀಸ್ನವರಿಗೆ ಸಾಮರ್ಥ್ಯ ಇದೆ ತನಿಖೆ ಮಾಡಲಿಕ್ಕೆ ಅದರಿಂದ ನಾವು ಅನೇಕ ನನ್ನ ಸರ್ ನಮ್ಮ ಸರ್ಕಾರಗಳಲ್ಲಿ ಇವರು ಬಿ ಜೆ ಪಿ ಅವರು ಏನಂತ ಗೊತ್ತಾ ಸಿಬಿಐಗೆ ಗೊತ್ತಾ ನಿನಗೆ ಚೋರ್ ಬಚಾವ್ ಸಂಸ್ಥೆ ಆತರ ಹೇಳ್ತಿದ್ದವರು ಬಿ ಐ ಕೊಡಿ ಸಿ ಬಿ ಐ ಕೊಡಿ ಸಿ ಐ ಕೊಡಿ ನೀನು ಅದನ್ನ ಸಿ ಬಿ ಕೊಡಿ ಏಕೆ પૈಸಿ ಔರ್ ಪೊಲೀಸ್ ಕೂಡ ಕೆಪಬಲ್ ಕರ್ಕೆ ಮಾಡ್ಲಿಕ್ಕೆ ನಮಗೆ ನಮ್ಮ ಕರ್ನಾಟಕದ ಪೊಲೀಸ್ ನೌಕಕೆ ನಂಬಿಕೆ ಇದೆ ಸರ್ ರಲ್ಯಾಕ್ಸ್ ಮಿ ಸರ್ ರಲ್ಯಾಕ್ಸ್ ಮಿ ಡಾಕ್ಟರ್ ಥ್ಯಾಂಕ್ ಯು ইলেকશન ಗ್ಡ್ ಲಕ್ ಟು ಆಲ್ ಕಂಟೆಂಡರ್ಸ್